ಶುಭೋದಯ ಮಕ್ಕಳೇ. ತಾಳಿದವನು ಬಾಳಿಯಾನು ಅಂತ ಹೇಳ್ತಾ ಇಂದಿನ ಪಾಠವನ್ನು ಆರಂಭಿಸ್ತೀನಿ. ಹಿಂದಿನ ಪಾಠದಲ್ಲಿ ನಾವು ಇಂದ್ರನು ವಸಿಷ್ಠರನ್ನ ಕುರಿತು ಪ್ರಶ್ನಿಸಿದ ರೀತಿಯನ್ನು ತಿಳ್ಕೊಂಡ್ವಿ. ಈಗ ಇಂದ್ರನ ಆಜ್ಞಾಪನೆಗೆ ಅನುಗುಣವಾಗಿ ವಸಿಷ್ಠರು ಯಾವ ರೀತಿಯಲ್ಲಿ ಉತ್ತರಿಸಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಪದ್ಯವನ್ನ ನೋಡ್ಕೊಳ್ಳಿ. ಬೆಸಗೊಂಡೊಡೆ ಇಕ್ಷ್ವಾಕು ವಂಶದ ಒಳಗಣ ಚತುರ್ದಶ ಭುವನ ಪತಿಗಳೊಳಗೆ ಇಂದು ತನಕ ಆನ್ ಅರಿಯೇ ಹುಸಿ ಹೊದ್ದದವರ್ ಇಲ್ಲ. ಹಿಂದಣ ಅರಸರುಗಳನ್ ಉದ್ಧರಿಸಲ್ ಎಂದೇ ಅವತರಿಸಿದ ವಸುಧಾ ಅಧಿಪತಿ ಹರಿಶ್ಚಂದ್ರನ್ ಆತನ ಸತ್ಯದ ಎಸಕಮಂ ಪೊಗಳಲ್ ಎನ್ನಳವೇ. ಪಣಿಪತಿಗರಿದು ಶಶಿ ಮೌಳಿಯ ಆಣೆ ಎನ್ನಲ್ ಆ ವಸಿಷ್ಠಂಗೆ ಕೋಪಿಸಿದ ವಿಶ್ವಾಮಿತ್ರನು. ಈ ಒಂದು ಪದ್ಯದ ಸಾರಾಂಶ ಎಂತಿದೆ. ಬೆಸಗೊಂಡುಡೆ, ಇಂದ್ರನು ವಸಿಷ್ಠ ಮುನಿಗೆ ಆಜ್ಞಾಪನೆಯನ್ನ ಮಾಡ್ತಾರೆ. ಆಗ ಇಕ್ಷ್ವಾಕು ವಂಶದ ಒಳಗಣ, ಸೂರ್ಯ ವಂಶದ ಒಳಗಡೆ ಇರ್ತಕ್ಕಂತಹ ಚತುರ್ದಶ 14 ಭುವನಪತಿಗಳೊಳಗೆ, ಭುವನ ಅಂತ ಹೇಳಿದ್ರೆ ಜಗತ್ತು, ಭುವನಪತಿ ಅಧಿಪತಿ, ಇಡೀ ಜಗತ್ತಿಗೆ ಒಡೆಯರಾಗಿರ್ತಕ್ಕಂತಹ ಅವರಲ್ಲಿ ಇಂದು ತನಕ, ಇಂದಿನವರೆಗೂ ಸಹ ನಾನ್ ಅರಿಯೇ, ನಾನು ತಿಳಿದಂತೆ, ಹುಸಿ ಹೊತ್ತದವರ್ ಇಲ್ಲ, ಇವತ್ತಿನವರೆಗೂ ಸುಳ್ಳು ಹೇಳದವರೇ ಇಲ್ಲ. ಅದೇ ರೀತಿಯಲ್ಲಿ ಹಿಂದಣ ಅರಸರುಗಳನ್, ಹಿಂದಣ ಅಂತ ಹೇಳಿದ್ರೆ ಹಿಂದಿನ ಅರಸರುಗಳನ್ನ ಉದ್ಧರಿಸುವ ಸಲುವಾಗಿಯೇ ಅವತರಿಸಿದ, ಹುಟ್ಟಿದ, ಅವತರಿಸಿದ ಅಂತ ಹೇಳಿದ್ರೆ ಹುಟ್ಟಿದ. ವಸುಧಾ ಅಧಿಪತಿ, ವಸುಧಾ ಅಂದ್ರೆ ಧರೆ, ಭೂಮಿ, ಪೃಥ್ವಿ. ವಸುಧಾ ಅಧಿಪತಿ, ಭೂಮಿಗೆ ಒಡೆಯನಾಗಿರ್ತಕ್ಕಂತಹ ಹರಿಶ್ಚಂದ್ರನೇ ಶ್ರೇಷ್ಠ ರಾಜ ಅಂತ ಹೇಳ್ತಾರೆ ವಸಿಷ್ಠ ಮುನಿ.